ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕರಿಗೆ ಇಂದಿನ ವಿಶೇಷ ಕಾರ್ಯಕ್ರಮ ಕತ್ತಲಿನಿಂದ ಬೆಳಕಿನೆಡೆಗೆ ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ದೀಪಾವಳಿ ಹಬ್ಬ ವಿಶೇಷವಾಗಿರ್ತಕ್ಕಂಥ ಹಬ್ಬ. ನಮ್ಮ ಭಾರತ ಹಬ್ಬಗಳ ನಾಡು ಅಂತ ಕರಿತೀವಿ. ಹಬ್ಬಗಳೆಂದರೆ ಭಾರತೀಯರ ಮೈಮನಗಳಲ್ಲಿ ಒಂದು ಚೈತನ್ಯ. ಯಾಕಂತಂದರೆ ಹಬ್ಬ ವಿಶೇಷವಾದಂತಹ ಸಂತೋಷ, ಕುಟುಂಬದಲ್ಲಿ ನೆಮ್ಮದಿಯ ಜೀವನ, ಅರಿತು ನಡೆಯಲು ಒಂದು ಸಂಸ್ಕೃತಿಯ ಹಾದಿಯನ್ನು ಹಾಕಿಕೊಟ್ಟಿರ್ತಕ್ಕಂಥ ಹಬ್ಬ ಇದಾಗಿದೆ. ಹಾಗಾಗಿ ಪ್ರತಿಯೊಂದು ಹಬ್ಬವೂ ಕೂಡ ಎಲ್ಲರ ಒಂದು ಕುಟುಂಬದಲ್ಲಿ ತನ್ನದೇ ಆಗಿರ್ತಕ್ಕಂಥ ವಿಶೇಷ ಮಹತ್ವವನ್ನು ಪಡೆದುಕೊಂಡು ನಡೀತಾ ಇದೆ. ಹಾಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳಿಗೆ ತನ್ನದೇ ಆಗಿರ್ತಕ್ಕಂಥ ಮಹತ್ವ ಇದೆ. ಯಾಕಂದರೆ ಒಂದು ಒಟ್ಟಾಗಿ ಕೌಟುಂಬಿಕ ಜೀವನವನ್ನು ನಡೆಸುವ ಸಲುವಾಗಿಯೋ, ಅಥವಾ ಕುಟುಂಬದಲ್ಲಿ ನೆಮ್ಮದಿಯನ್ನು ಕಾಣುವ ಸಲುವಾಗಿಯೋ, ಅಥವಾ ಕುಟುಂಬದ ಸದಸ್ಯರ ನಡುವೆ ಒಂದು ಉತ್ತಮ ಸಾಮರಸ್ಯವನ್ನು ಬಿಂಬಿಸುವ ಸಲುವಾಗಿಯೋ, ಅಥವಾ ಕುಟುಂಬದಲ್ಲಿರ್ತಕ್ಕಂಥ ಗುರು ಹಿರಿಯರನ್ನು ಗೌರವದಿಂದ ಕಾಣುವ ಸಲುವಾಗಿಯೋ ಈ ಹಬ್ಬಗಳು ತನ್ನದೇ ಆದಂಥ ವಿಶೇಷ ಮಹತ್ವವನ್ನು ಪಡ್ಕೊಂಡಿದೆ. ಸಾಮಾನ್ಯವಾಗಿ ಇದನ್ನು ನಾವು ದೀಪಗಳ ಹಬ್ಬ ಅಂತ ಕರಿತೀವಿ. ಮನೆಗಳಲ್ಲಿ ದೀಪಗಳನ್ನು ಬೆಳಗಿಸ್ತೀವಿ, ಇದನ್ನ ಬೆಳಕಿನ ಹಬ್ಬ ಅಂತ ಕರಿತೀವಿ. ನೀವು ಬೆಳಗಿಸ್ತಕ್ಕಂಥ ಈ ದೀಪ ಇದೆಯಲ್ಲ, ಪ್ರತಿಯೊಂದು ದೀಪವೂ ಕೂಡ ನಿಮ್ಮ ಮುಖದಲ್ಲಿ ಒಂದು ಸಂತಸವನ್ನು ತರಬೇಕು, ನಿಮ್ಮ ಮನಸ್ಸಿನಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಬೇಕು, ನಿಮ್ಮ ಕುಟುಂಬದಲ್ಲಿ ಪ್ರೀತಿ ಮತ್ತು ಸಂದೇಶಗಳನ್ನು ಬಿತ್ತಬೇಕು ಅಂತ ಹೇಳ್ತಾ ಇವತ್ತಿನ ಈ ಕತ್ತಲಿನಿಂದ ಬೆಳಕಿನೊಳಗೆ ಅಂತಕ್ಕಂಥ ವಿಶೇಷ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸೋಣ. ನಾವು ದೀಪಾವಳಿಯಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ಸಂದೇಶ ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ, ಅರಿವಿನೆಡೆಗೆ, ಅಂಧಾಕಾರದಿಂದ ಬೆಳಕಿನೆಡೆಗೆ, ಈ ಸಂದೇಶವನ್ನು ಸಾರುವ ಬಹುಮುಖ್ಯವಾದಂಥ ಹಬ್ಬ ಈ ದೀಪಾವಳಿ. ಹಾಗಾಗಿ ಈ ದೀಪಾವಳಿ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ದೊಡ್ಡ ಹಬ್ಬ ಅಂತಾನೆ ನಾವು ಕರಿತೀವಿ. ಯಾಕಂದ್ರೆ ಇದರ ಸಂದೇಶವೂ ಕೂಡ ಅತ್ಯಂತ ಹಿರಿಯದಾಗಿದೆ. ಜೊತೆಗೆ ಇದನ್ನು ಆಚರಣೆ ಮಾಡ್ತಕ್ಕಂಥ ಜನಗಳ ಸಂಖ್ಯೆಯೂ ಕೂಡ ಅತಿ ಹೆಚ್ಚಾಗಿದೆ. ಉತ್ತರ ಭಾರತದಿಂದ ಹಿಡಿದು ದಕ್ಷಿಣ ಭಾರತದ ಪ್ರತಿಯೊಂದು ರಾಜ್ಯಗಳಲ್ಲಿ ಕೂಡ ಈ ದೀಪಾವಳಿ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ದೀಪಾವಳಿ ಹಬ್ಬಕ್ಕೆ ಸಂಬಂಧಿಸಿದಂತಹ ಪೌರಾಣಿಕ ಕಥೆಗಳನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡಲ್ಲ. ಸಾಮಾನ್ಯವಾಗಿ ಅದು ನಿಮಗೆ ಗೊತ್ತಿರ್ತಕ್ಕಂಥದ್ದೇ. ಯಾಕಂದರೆ ದೀಪಾವಳಿ ಹಬ್ಬದಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು ಸಂದೇಶ ಇದೆಯಲ್ಲ, ಆ ಸಂದೇಶ, ಆ ಸಂದೇಶದ ಮಹತ್ವ, ಆ ಸಂದೇಶಕ್ಕೆ ಅನುಗುಣವಾಗಿ ನಮ್ಮ ವಚನ ಸಾಹಿತ್ಯದಲ್ಲಿ ಬಂದಿರತಕ್ಕಂಥ ಸಾಲು ಈ ದೀಪಾವಳಿಯ ವಿಶೇಷ ಸಂಚಿಕೆಯಲ್ಲಿ ಸ್ಮರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಇಲ್ಲಿ ಕರಾಳ ಶಕ್ತಿಯನ್ನ ನಾಶ ಮಾಡಿ ಬೆಳಕು ತಂದಿರತಕ್ಕಂಥ ದಿನವೇ ದೀಪಾವಳಿ.
ಇಲ್ಲಿ ಕರಾಳ ಶಕ್ತಿ ಅಂತಂದ್ರೆ ನಾವು ಮತ್ತೆ ಪುರಾಣಕ್ಕೆ ಸಂಬಂಧಪಟ್ಟಂತ ಕತೆಗೆ ಹೋಗ್ಬೇಕಾಗುತ್ತೆ. ನಾನು ಅದನ್ನು ಹೆಚ್ಚು ಹೇಳಕ್ಕೆ ಇಷ್ಟಪಡಲ್ಲ. ಅಯೋಧ್ಯೆಯಲ್ಲಿ ರಾಮ ರಾವಣನ ಕೊಂದು ಅಯೋಧ್ಯೆಗೆ ವಾಪಸ್ ಆಗಿರ್ತಕ್ಕಂಥ ದಿನ, ಶ್ರೀಕೃಷ್ಣ ನರಕಾಸುರನನ್ನು ಕೊಂದಿರ್ತಕ್ಕಂಥ ದಿನ, ಬಲಿಚಕ್ರವರ್ತಿಯನ್ನು ವಾಮನ ಕೊಂದಿರ್ತಕ್ಕಂಥ ದಿನ. ಹಾಗಾಗಿ ಆ ಒಂದು ಪುರಾಣ ಕಥೆಗಳನ್ನು ನಾನು ವಿಶೇಷವಾಗಿ ಹೇಳಿದೆ. ಇದರ ಸಂದೇಶ ಕರಾಳ ಶಕ್ತಿಯನ್ನು ನಾಶ ಮಾಡಿ ಬೆಳಕು ತಂದಂತಹ ದಿನವನ್ನು ನಾವು ದೀಪಾವಳಿಯನ್ನಾಗಿ ಆಚರಣೆ ಮಾಡ್ತೀವಿ. ಇಲ್ಲಿ ಯಾವುದೇ ಶಕ್ತಿ ಇರಲಿ, ನಮ್ಮಲ್ಲಿರ್ತಕ್ಕಂಥ ಮನಸ್ಸಿನ ಅಂತರಂಗದಲ್ಲಿರ್ತಕ್ಕಂಥ ದುಷ್ಟಶಕ್ತಿ ಇಲ್ಲಾಗಲಿ, ಮನಸ್ಸಿನಲ್ಲಿರ್ತಕ್ಕಂಥ ಮಾಯೆಯನ್ನು ನಾಶ ಮಾಡಿ ದೀಪಾವಳಿ ಹಬ್ಬದಿಂದ ಬದುಕ್ತಕ್ಕಂಥ ಸಂದೇಶವನ್ನು ನಾವು ಸಾರಬೇಕಾಗಿದೆ. ಇಲ್ಲಿ ಬೆಳಕಿನಿಂದ ಕತ್ತಲಿನಿಂದ ಬೆಳಕಿನೆಡೆಗೆ, ಬೆಳಕಿನೆಡೆಗೆ ಅಂದರೆ ಅಜ್ಞಾನದಿಂದ ಜ್ಞಾನದೆಡೆಗೆ ಸಾಕ್ತಕ್ಕಂಥ ಒಂದು ಮಾರ್ಗವನ್ನು ಅನುಸರಿಸಬೇಕು. ಇಲ್ಲಿ ಒಂದು ವಚನಗಳ ಸಾಲನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜ್ಯೋತಿ ಸೋಂಕಿತ ಬತ್ತಿ ಎಲ್ಲ ಜ್ಯೋತಿ ಎಪ್ಪುವುದು, ಸಾಗರವ ಮುಟ್ಟುವ ನದಿಗಳೆಲ್ಲ ಸಾಗರ ಒಪ್ಪುವಯ್ಯ, ಪ್ರಸಾದ ಮುಟ್ಟಿದ ಪದಾರ್ಥಗಳೆಲ್ಲ ಪ್ರಸಾದ ಒಪ್ಪುವುದಯ್ಯ, ಲಿಂಗ ಮುಟ್ಟಿದ ಅಂಗವೆಲ್ಲ ಲಿಂಗ ಒಪ್ಪುವಯ್ಯ, ಸಕಲೇಶ್ವರ ದೇವ ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮಂತಪ್ಪರಯ್ಯ ಅಂತ ಒಂದು ಸಕಲೇಶ ಮಾದರಸರ ಈ ವಚನವನ್ನು ಹೇಳ್ತಾ ಹೋಗ್ತೀನಿ. ಇಲ್ಲಿ ಜ್ಯೋತಿ ಅಂದ್ರೆ ಬೆಳಕು. ಯಾವುದು ಜ್ಯೋತಿ ಸೋಂಕಿತ ಬತ್ತಿ, ನಾವು ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸ್ತೀವಿ ದೇವಸ್ಥಾನದಲ್ಲಿ. ಹಾಗೆ ಮನಸ್ಸಿನಲ್ಲಿ ಕೂಡ ನಾವು ದೇವಸ್ಥಾನಗಳಲ್ಲಿ ಹಚ್ಚಿದಂತೆ ನಮ್ಮ ಪ್ರತಿಯೊಂದು ಮನೆಗಳಲ್ಲಿ ಕೂಡ ದೀಪವನ್ನು ಹಚ್ಚಿ ಸಂಭ್ರಮಿಸ್ತಕ್ಕಂಥ ದಿನ ಆಗಿದೆ. ಇಲ್ಲಿ ಸಕಲೇಶ್ವರ ಮಾದರಸರ ಈ ಒಂದು ವಚನಗಳನ್ನು ಹೇಳ್ತಾ ಹೋದಾಗ ಜ್ಯೋತಿ ಸೋಂಕಿತ ಬತ್ತಿ ಎಲ್ಲಾ ಜ್ಯೋತಿ ಅಪ್ಪುದು. ನಾವೇನಾದ್ರೂ ಬತ್ತಿಯನ್ನು ಹಸಿದು ಎಣ್ಣೆಯ ದೀಪದಲ್ಲಿ ಹಾಕಿದಾಗ ಆ ಬತ್ತಿ ಜ್ಯೋತಿಯೇ ಆಗಿರುತ್ತೆ. ಜ್ಯೋತಿ ಸೋಂಕಿತ ಬತ್ತಿ ಜ್ಯೋತಿಯೇ ಹೇಗೆ ಆಗುತ್ತೋ ಅದೇ ರೀತಿ ಸಾಗರ ಮುಟ್ಟಿದ ನದಿಗಳೆಲ್ಲ ಸಾಗರವೇ ಆಗಿರುತ್ತೆ. ನದಿಗೆ ವಿಶೇಷವಾದಂಥ ರುಚಿ ಇದ್ರೂ ಕೂಡ ಯಾವಾಗ ಅದು ಸಾಗರವನ್ನ ತಲುಪುತ್ತೋ ಆಗ ಅದು ಸಾಗರವೇ ಆಗಿ ಹೋಗುತ್ತೆ. ಅದೇ ರೀತಿ ಪ್ರಸಾದ ಮುಟ್ಟಿದ ಪದಾರ್ಥಗಳೆಲ್ಲ ಅಂದ್ರೆ ದೇವರ ಒಂದು ಪ್ರಸಾದ ಅಂತ ಭಾವಿಸ್ತಕ್ಕಂಥ ಈ ಎಲ್ಲಾ ವಸ್ತುಗಳು ದೇವರದ್ದೇ ಅಂತ ಭಾವಿಸದೆ ಆದ್ರೆ ನಾವು ಅದು ದೇವರದ್ದೇ ಆಗಿರುತ್ತೆ. ಲಿಂಗ ಮುಟ್ಟಿದ ಅಂಗವೆಲ್ಲ ಲಿಂಗ ಒಪ್ಪುವುದಯ್ಯ, ಅದು ದೇವರದ್ದೇ ಆಗಿರುತ್ತೆ. ಅಂದ್ರೆ ಲಿಂಗವು ಮುಟ್ಟಿರ್ತಕ್ಕಂಥ ಅಂದ್ರೆ ಅಂಗದಲ್ಲಿ ನಾವು ದೇವರನ್ನ ಲಿಂಗವನ್ನ ಧರಿಸಿರ್ತಕ್ಕಂಥ ಸಂದರ್ಭದಲ್ಲಿ ನಾವೇ ಲಿಂಗಿಗಳಾಗ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ವಚನಗಳಲ್ಲಿ ಬರುತ್ತೆ. ಅದೇ ರೀತಿ ಸಕಲೇಶ್ವರ ಮಹದೇಶ್ವರ ನಿಮ್ಮ ಮುಟ್ಟಿದ್ರಲ್ಲ ನಿಮ್ಮಂತಪ್ಪರಯ್ಯ ಅಂತ ಹೇಳ್ತಾ ಹೋಗ್ತಾರೆ. ಅಂದ್ರೆ ಇಲ್ಲಿ ಮುಖ್ಯವಾಗಿ ಜ್ಯೋತಿಯ ಒಂದು ಉದಾಹರಣೆಯಿಂದ ಯಾವ ರೀತಿಯಾಗಿ ನಾವು ನಮ್ಮ ಭಗವಂತನ ಸ್ಮರಣೆಯನ್ನ ಮಾಡಬೇಕು ಅಂತಕ್ಕಂಥ ವಚನದಲ್ಲಿ ಇಲ್ಲಿ ಸಕಲೇಶ್ವರ ಮಾದರಸರು ಹೇಳ್ತಾ ಹೋಗ್ತಾರೆ. ಯಾಕೆ ಈ ಒಂದು ವಚನವನ್ನು ನೆನಪು ಮಾಡ್ಕೊಂಡೆ ಅಂತಂದ್ರೆ, ಇಲ್ಲಿ ಭಗವಂತನ ಸ್ಮರಣೆ, ಪ್ರತಿಯೊಂದು ಹಬ್ಬದಲ್ಲಿ ನಾವು ಭಗವಂತನ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು ಬಹುಮುಖ್ಯವಾಗಿರುತ್ತದೆ. ಈ ದೀಪಾವಳಿ ಸಂದರ್ಭದಲ್ಲಿ ಪ್ರತಿಯೊಂದು ಸಂಸ್ಕೃತಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ದೇವರನ್ನ ನೆನಪು ಮಾಡ್ಕೊಳ್ತಾರೆ. ಕೆಲವು ರಾಮನನ್ನ ನೆನಪು ಮಾಡ್ಕೊಂಡ್ರೆ, ಕೆಲವು ಕೃಷ್ಣನನ್ನ ಮಾಡ್ಕೊಳ್ತಾರೆ. ಇಲ್ಲಿ ನಮ್ಮ ವಚನ ಸಾಹಿತ್ಯದಲ್ಲಿ ಮುಖ್ಯವಾಗಿ ನಾವು ನಮ್ಮ ಸಂಸ್ಕೃತಿಯಂತೆ ಏಕತಾ ಭಾವನೆ, ಅಂದ್ರೆ ಏಕತಾ ಸ್ವರೂಪಿಯಾಗಿರ್ತಕ್ಕಂಥ ಭಗವಂತನೊಬ್ಬನೇ ಅನ್ನೋ ಭಾವ, ಲಿಂಗ ಸ್ವರೂಪಿಯಾಗಿರ್ತಕ್ಕಂಥ ಈ ದೇವನನ್ನ ನಾವು ಸ್ಮರಣೆ ಮಾಡಲಿಕ್ಕೆ ನಾನು ಈ ವಚನವನ್ನ ತೆಗೆದುಕೊಂಡೆ. ಇಲ್ಲಿ ಹಬ್ಬ ಅಂತಕ್ಕಂಥದ್ದು ನಮ್ಮ ಸಾಂಸ್ಕೃತಿಕ ಜೀವನ, ನಮ್ಮ ಸಂಸ್ಕೃತಿಯಲ್ಲಿ ಇದು ಅವಿನಾಭಾವವಾಗಿ ನಮ್ಮನ್ನ ಬೆಸೆದುಕೊಂಡಿರ್ತಕ್ಕಂಥ ಹಬ್ಬಗಳಾಗಿವೆ. ಇಲ್ಲಿ ನಮ್ಮ ಜೀವನಕ್ಕೆ ಸ್ಫೂರ್ತಿಯನ್ನು ತುಂಬಲಿಕ್ಕೆ ಹಬ್ಬಗಳು ಬೇಕೇ ಬೇಕು. ಅಂದರೆ ದಿನನಿತ್ಯದ ಕಾಯಕದ ಚಟುವಟಿಕೆಯಲ್ಲಿ ಒಂದು ದಿನವಾದರೂ ಸಂತಸದ ವಾತಾವರಣ ನಿರ್ಮಾಣವಾಗಬೇಕು ಅಂತಂದ್ರೆ ಇಲ್ಲಿ ಹಬ್ಬಗಳ ಆಚರಣೆ ಬಹುಮುಖ್ಯವಾಗುತ್ತದೆ. ಹಬ್ಬಗಳ ಆಚರಣೆಗೆ ಪ್ರತಿಯೊಬ್ಬರು ತನ್ನದೇ ಆಗಿರ್ತಕ್ಕಂಥ ಪೌರಾಣಿಕ ಕಾರಣಗಳನ್ನ ಕೊಡ್ತಾ ಬರ್ತಾರೆ, ಅಥವಾ ಈ ಒಂದು ದಿನದಲ್ಲಿ ಹೀಗೆಲ್ಲ ಆಯಿತು ಅಂತ ಹೇಳ್ತಾ ಬರ್ತಾರೆ, ಅಥವಾ ಪುರಾಣದಲ್ಲಿ ಈ ಒಂದು ದೇವರು ಈ ರೀತಿಯಾಗಿರ್ತಕ್ಕಂಥ ರಾಕ್ಷಸರನ್ನು ಸಂಹಾರ ಮಾಡಿದ ಅಂತ ಹೇಳ್ತಾ ಬರ್ತಾರೆ, ಅಥವಾ ರಾಮಾಯಣದಲ್ಲಿ ಕೆಲವು ಉಲ್ಲೇಖಗಳನ್ನ ಕೊಟ್ಟು ಇದೇ ದಿನದಲ್ಲಿ ಈ ಒಂದು ಘಟನೆಗಳು ಆದವು ಅಂತಕ್ಕಂಥ ಉಲ್ಲೇಖವೂ ಕೂಡ ಬರ್ತಾ ಹೋಗುತ್ತೆ. ಇಲ್ಲಿ ಮುಖ್ಯವಾಗಿ ನಾವು ಈ ಒಂದು ಸಂದೇಶವನ್ನು ನೋಡ್ತಾ ಹೋದ್ರೆ, ಕತ್ತಲು ದೂರ ಸರಿಯುವಂತೆ ಅಹಂ ಕೂಡ ದೂರ ಸರಿಸಬೇಕು. ಯಾವ ರೀತಿಯಾಗಿ ನಾವು ದೀಪಾವಳಿ ಹಬ್ಬದ ದಿನ ದೀಪವನ್ನ ಬೆಳಗಿಸುವುದರ ಮೂಲಕ ಕತ್ತಲೆಯನ್ನು ತೊಲಗಿಸುತ್ತೇವೋ, ಅದೇ ರೀತಿಯಾಗಿ ಮನದ ಮೂಲೆಯಲ್ಲಿರ್ತಕ್ಕಂಥ ಕತ್ತಲನ್ನು ತೊಲಗಿಸಲು ನಾವು ಅಹಂಕಾರಕ್ಕೆ ದೀಪವನ್ನು ಹಚ್ಚಬೇಕು, ಅಹಂಕಾರವನ್ನು ತೊಲಗಿಸಬೇಕು. ಅಲ್ಲಿ ಅಹಂಕಾರಕ್ಕೆ ಬೆಳಕನ್ನು ಮೂಡಿಸ್ಲಿಕ್ಕೆ ನಾವು ಮಾಡಬೇಕು ಅಂತಕ್ಕಂಥ ಒಂದು ಅಂಶ ಬಹುಮುಖ್ಯವಾಗುತ್ತೆ. ಹಾಗಾಗಿ ಮನುಷ್ಯನಾಗಿರ್ತಕ್ಕಂಥವನು ದೀಪಾವಳಿ ಹಬ್ಬದಿಂದ ಜ್ಯೋತಿಯನ್ನು ಹೇಗೆ ಬೆಳಗಿಸಿ ತನ್ನ ಮನೆಯನ್ನು ಬೆಳಕನ್ನಾಗಿಸಿಕೊಳ್ತಾನೋ ಹಾಗೆ ಮನದ ಅಹಂಕಾರವನ್ನು ತೊಲಗಿಸಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಬಹುಮುಖ್ಯವಾದಂಥ ಸಂದೇಶ ನಮ್ಮ ವಚನಗಳಲ್ಲೂ ಕೂಡ ಕಾಣ್ಬೋದು. ಒಂದು ವಚನಗಳಲ್ಲಿ ಹೇಳ್ತಾ ಹೋಗುತ್ತೆ, ಅಹಂಕಾರ ಮಾನವನು ಇಂಬುಗೊಂಡಲ್ಲಿ, ಅಹಂಕಾರ ಎಂತಕ್ಕಂಥದ್ದು ಯಾವಾಗ ಮನುಷ್ಯನಲ್ಲಿ ಇಂಬುಗೊಳ್ಳುತ್ತೋ, ಮನುಷ್ಯನಲ್ಲಿ ನೆಲೆಸಿರುತ್ತೋ, ಲಿಂಗಿ ತಾನೆಲ್ಲೆಪ್ಪುವುದೋ, ಅಂದ್ರೆ ಲಿಂಗಿ ತಾನೆಲ್ಲಪ್ಪುದು ಅಂತಂದ್ರೆ ಅಲ್ಲಿ ಭಗವಂತನು ಅವನಿಗೂ ಕೂಡ ನೆಲೆಸ್ಲಿಕ್ಕೆ ಸಾಧ್ಯವಾಗಲ್ಲ. ಭಗವಂತನ ಲಿಂಗ ಅಂದ್ರೆ ಭಗವಂತನ ಒಂದು ಒಂದು ಓಲೈಕೆನೂ ಕೂಡ ಅವನಿಗಿರೋದಿಲ್ಲ. ಅದಕ್ಕೋಸ್ಕರ ಅಹಂಕಾರವನ್ನು ಮೊದಲು ತ್ಯಜಿಸಬೇಕು. ಭಗವಂತನ ಒಂದು ಕೃಪೆ ನಮ್ಮಲ್ಲಿ ಬರಬೇಕು ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಹಂಕಾರವನ್ನು ತೊಲಗಿಸಬೇಕು. ದೀಪಾವಳಿ ಹಬ್ಬದಂದು ದೀಪವನ್ನ ಹಚ್ಚುವುದರ ಮೂಲಕ ಮನೆಯ ಕತ್ತಲನ್ನು ತೊಲಗಿಸ್ತೀವೋ, ಅದೇ ರೀತಿ ಅಹಂಕಾರಿಗಳಿಗೆ ಅಹಮನ್ನು ತೊಲಗಿಸುವುದರ ಮೂಲಕ ದೇವರ ಹತ್ತಿರ ಆಗಬೇಕು. ಅಹಂಕಾರಕ್ಕೆ ಎಡಗೂಡದೆ ಲಿಂಗತನುವಾಗಿರಬೇಕು. ನಾವೆಲ್ಲೂ ಕೂಡ ಅಹಂಕಾರಕ್ಕೆ ಎಡ ಮಾಡಿಕೊಡ್ಬಾರ್ದು. ಹಬ್ಬಗಳ ಮುಖ್ಯ ಸಂದೇಶವೇ ಇದು. ಯಾಕಂದ್ರೆ ಮನದ ಕತ್ತಲೆಯನ್ನ ತೊಲಗಿಸುವುದಕ್ಕೆ ಮಾಡ್ತಕ್ಕಂಥ ಪ್ರಯತ್ನಗಳಿವೆಯಲ್ಲ, ಅದು ಮುಖ್ಯವಾಗಿರಬೇಕು. ಅಹಂಕಾರ ರಹಿತವಾದಲ್ಲಿ ಸನ್ನಿಹಿತವಾಗಿರುವುದು ಕಾಣ ಕೂಡಲ ಸಂಗಮೇಶ್ವರ, ಕೂಡಲ ಸಂಗಮ ದೇವ ಅಂತ BASAVANNA ನವರು ಅಹಂಕಾರದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಮನೆಯನ್ನ ಬೆಳಗಿಸಿದ ರೀತಿಯಾಗಿ ನಮ್ಮ ಮನವನ್ನೂ ಕೂಡ ಬೆಳಗಿಸಬೇಕು ಅನ್ನೋದು ಇಲ್ಲಿ ಬಹುಮುಖ್ಯವಾಗಿರುತ್ತೆ. ದೀಪಾವಳಿ ಹಬ್ಬದ ಇನ್ನೊಂದು ಬಹುಮುಖ್ಯವಾದಂಥ ಸಂದೇಶವೇನಂತಂದ್ರೆ, ಅಜ್ಞಾನದಿಂದ ಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೊಳಗೆ ಸಾಕ್ತಕ್ಕಂಥ ಹಬ್ಬ ಇದಾಗಿದೆ ಅಂತಂದು ಹೇಳ್ತಾ ಹೋಗ್ತಾರೆ. ಇಲ್ಲಿ ಅಜ್ಞಾನ ಅನ್ನೋ ಮಾತು ಬಂದ ತಕ್ಷಣ ಬಹುಮುಖ್ಯವಾಗಿ ಹಬ್ಬಗಳ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ, ಗುರು ಹಿರಿಯರಿಗೆ ನಮಸ್ಕಾರ ಮಾಡ್ತೀವಿ, ದೇವರೇ ನಮಗೆ ಒಳ್ಳೆ ಬುದ್ಧಿಯನ್ನ ಕೊಡು ಅಂತ ಹೇಳ್ತೀವಿ. ಅಥವಾ ದೇವರನ್ನ ಸ್ಮರಣೆ ಮಾಡಬೇಕಾದ್ರೆ ಮಗ ಅಥವಾ ಮಗಳು ಯಾರೇ ಇದ್ರೂ ಕೂಡ ಓದಿ ವಿದ್ಯಾವಂತವರನ್ನಾಗಿ ಮಾಡಿ ಅಂತ ಹೇಳ್ತೀವಿ. ಅಂದ್ರೆ ಸಮಾಜಮುಖಿಯಾಗಿ ಬದುಕಲಿಕ್ಕೆ ಅಥವಾ ದೇವರಿಗೆ ಹತ್ತಿರವಾಗಿ ಬದುಕಲಿಕ್ಕೆ ಅಥವಾ ದೇವರ ನಾಮಸ್ಮರಣೆಯನ್ನ ಜಪ ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಮಗೆ ಜ್ಞಾನ. ಮನಸ್ಸಿನಲ್ಲಿರ್ತಕ್ಕಂಥ ಅಜ್ಞಾನವನ್ನು ತಿಳಿಬೇಕು. ಅದಕ್ಕೆ ನಮ್ಮ ಅಲ್ಲಮ ಪ್ರಭುಗಳ ಒಂದು ವಚನವನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೀನಿ. ಅಜ್ಞಾನ ಎಂಬ ತೊಟ್ಟಿಲೊಳಗೆ ಜ್ಞಾನ ಎಂಬ ಶಿಶುವ ಮಲಗಿಸಿ. ನೋಡಿ, ತೊಟ್ಟಿಲು ಹೇಗಿರುತ್ತೆ ಅಂತಂದ್ರೆ, ಅಜ್ಞಾನ ಅಂತಕ್ಕಂಥ ತೊಟ್ಟಿಲಲ್ಲಿ ಜ್ಞಾನ ಎಂಬತಕ್ಕಂಥ ಶಿಶುವನ್ನ ನಾವು ಈಗಾಗಲೇ ಮಲಗಿಸಿ ತೂಗ್ತಾ ಇದ್ದೀವಿ. ಹೇಗೆ ತೂಗ್ತಾ ಇದೀವಿ ಅಂದ್ರೆ, ಸಕಲ ವೇದ ಶಾಸ್ತ್ರಗಳೆಂಬ ನೇಣ ಕಟ್ಟಿ ಆ ತೊಟ್ಟಿಲು ಕಟ್ತೀವಿ. ವೇದ ಶಾಸ್ತ್ರಗಳು ಅಂತಕ್ಕಂಥ ಒಂದು ನಮ್ಮಲ್ಲಿ ನಾವು ಕಟ್ಟುಪಾಡುಗಳನ್ನು ವಿಧಿಸಿಕೊಂಡು ಆ ತೊಟ್ಟಿಲನ್ನು ತೂಗ್ತಾ ಇದ್ದೀವಿ. ಹಿಡಿದು ತೂಗಿ ಜೋಗುಳ ಹಾಡುತ್ತಿದ್ದಾಳೆ ತಾಯಿ. ತಾಯಿ ಅದನ್ನ ಆ ವೇದ ಶಾಸ್ತ್ರಗಳೆಂಬ ಕಟ್ಟಳೆಗಳನ್ನ ಹಾಕಿಕೊಂಡು ಆ ಜ್ಞಾನ ಎಂಬತಕ್ಕಂಥ ಮಗುವನ್ನ ತೂಗ್ತಾ ಇದ್ದಾಳೆ, ತೂಗ್ತಾ ಇದ್ದಾಳೆ, ತೂಗ್ತಾ ಇದ್ದಾಳೆ. ಅಲ್ಲಿ ಭ್ರಾಂತಿ ಎಂಬ ತಾಯಿ, ಆ ತಾಯಿ ಅಂತವಳು ಅಂದ್ರೆ ಭ್ರಾಂತಿ, ವೇದ ಕಟ್ಟಳೆಗಳೆಂಬ ಭ್ರಾಂತಿಗೊಳಗಾಗಿರ್ತಕ್ಕಂಥ ತಾಯಿ ಆ ಜ್ಞಾನ ಎಂಬತಕ್ಕಂಥ ಮಗುವನ್ನ ಅಜ್ಞಾನ ಎಂಬತಕ್ಕಂಥ ತೊಟ್ಟಿಲಲ್ಲಿ ಹಾಕಿ ತೂಗ್ತಾ ಇದ್ದಾಳೆ. ತೊಟ್ಟಿಲು ಹರಿದು ನೇಣ ಹರಿದು ಜೋಗುಳ ನಿಂದಲ್ಲೇ ಗುಹೇಶ್ವರ ಲಿಂಗನ ಕಾಣಬಾರದು.
ಅಂತಹ ಕಟ್ಟುಪಾಡುಗಳನ್ನು ಯಾವುದು ನಮ್ಮ ವೇದ ಪುರಾಣಗಳಲ್ಲಿರ್ತಕ್ಕಂಥ ಮೌಢ್ಯಗಳನ್ನು ಅದನ್ನು ತೊಲಗಿಸಿ ಜ್ಞಾನವನ್ನು ಬಿತ್ತನೆ ಮಾಡ್ತಕ್ಕಂಥ ಕೆಲಸ ಯಾವಾಗಾಗುತ್ತೋ ಆಗ ನಮ್ಮ ಗುಹೇಶ್ವರ ಲಿಂಗನ ಕೃಪೆ ನಿಮಗಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನಾವು ಇಲ್ಲಿ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ನಾವು ಏನು ಮಾಡ್ತಾ ಇದ್ದೀವಿ, ಇದು ಸಲ್ಲದೆ ಅಥವಾ ಇದು ಮೂಢನಂಬಿಕೆಯೇ, ಇದು ಒಳ್ಳೆಯದೆ, ಇದರಲ್ಲಿ ಅರ್ಥ ಇದೆಯೇ ಅಂತಕ್ಕಂಥ ಅಂಶವನ್ನ ವಿಮರ್ಶಿಸಿಕೊಂಡು ಮಾಡಬೇಕಾಗುತ್ತೆ. ಹಬ್ಬಗಳ ಮುಖ್ಯವಾಗಿರ್ತಕ್ಕಂಥ ಆಚರಣೆ ಇದು. ಯಾವುದೇ ಹಬ್ಬಗಳನ್ನು ಆಚರಣೆ ಮಾಡಿದ್ರು ಕೂಡ ನಾವು ಈ ಹಬ್ಬದ ಸಂದೇಶವೇನು, ಈ ಸಂದೇಶಕ್ಕೆ ನಾವು ಯಾವ ರೀತಿಯಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ನಾವು ದೀಪ ಹಚ್ತೀವಿ, ಪಟಾಕಿಗಳನ್ನು ಸಿಡಿಸ್ತೀವಿ, ಹೊಸ ಬಟ್ಟೆಯನ್ನು ಹಾಕಿ ಸಂಭ್ರಮ ಪಡ್ತೀವಿ, ಹೊಸ ಹೊಸ ಮೃಷ್ಟಾನ್ನ ಭೋಜನಗಳನ್ನು ಆ ದಿನದಲ್ಲಿ ಊಟ ಮಾಡ್ತೀವಿ. ಅದು ಒಂದೇ ದಿನಕ್ಕೆ ಸೀಮಿತವೇ? ಇಲ್ಲ, ಖಂಡಿತ ಇಲ್ಲ. ಅದು ಆ ಸಂತಸ, ಆ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ಮನೋಭಾವ, ಆ ಹಬ್ಬಗಳ ಸಂಸ್ಕೃತಿ, ಆ ಹಬ್ಬಗಳ ಸಂದೇಶ ಸ್ಥಿರವಾಗಿ ನೆಲೆಸಬೇಕು ಅಂತಂದ್ರೆ ನಾವು ಹಬ್ಬಗಳ ಸಂದೇಶವನ್ನ ಬಹುಮುಖ್ಯವಾಗಿ ಪಾಲನೆ ಮಾಡಬೇಕಾಗುತ್ತೆ. ವರ್ಷದ ಪ್ರತಿ ದಿನಗಳಲ್ಲಿ ಕೂಡ ಅದಿರಬೇಕಾಗುತ್ತೆ. ಹಾಗಾಗಿ ಇಲ್ಲಿ ದೀಪಾವಳಿ ಹಬ್ಬದಂದು ನಾವು ಅರಿವಿನ ಕಡೆಗೆ ಬಹುಮುಖ್ಯವಾಗಿ ಸಾಗಬೇಕಾಗುತ್ತೆ. ಯಾಕಂದ್ರೆ ದೀಪಾವಳಿ ಹಬ್ಬದ ಬಹುಮುಖ್ಯ ಸಂದೇಶವೇ ಅರಿವು, ಜ್ಞಾನ, ಬೆಳಕು, ಕತ್ತಲನ್ನ ತೊಲಗಿಸೋದು ಅನ್ನೋದು ಆಗುತ್ತೆ. ಅದಕ್ಕೆ ಒಂದು ವಚನವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಜ್ಞಾನಿಯಾದವನಿಗೆ ಅರಿವು ತಾನೆಲ್ಲಿಹುದು. ಅಜ್ಞಾನಿ ಅಂತ ನಾವು ಗುರುತಿಸ್ಕೋಬಾರ್ದು, ಆತನಲ್ಲಿ ಅರಿವು ಯಾವತ್ತೂ ಕೂಡ ನೆಲೆಸಲಿಕ್ಕೆ ಸಾಧ್ಯತೆ ಇಲ್ಲ. ಸುಜ್ಞಾನಿಯಾದವನಿಗೆ ಮರಹು ತಾನೆಲ್ಲಿಹುದು. ಸುಜ್ಞಾನಿ ಅಂದ್ರೆ ಸುಜ್ಞಾನಿಯಾದವನಿಗೆ ಮರುವು ಅಂತಕ್ಕಂಥದ್ದು ಕೂಡ ಇರಬಾರ್ದು. ತಾನ್ ಹರಿಯನೆಂಬಾತ ಇದಿರ ಕೇಳಲುಂಟೆ, ಭ್ರಾಂತಿನ ಭ್ರಮೆಯೊಳಗೆ ಬಳಲುತ್ತಿರಲು ಮಾತಿನ ಮಾತಿನೊಳಗೆ ಅರಿನೆಂಬುದುಂಟೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಭ್ರಾಂತಿ ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಇರಬಾರ್ದು. ಯಾವ ರೀತಿಯಾಗಿ ನಾವು ದೀಪವನ್ನ ಹಚ್ಚಿ ಮನಸ್ಸಿನ ಮನೆಯ ಕತ್ತಲೆಯನ್ನು ಹೊಡಿಸ್ತೀವೋ ಹಾಗೆ ಭ್ರಾಂತಿ ಅಂತಕ್ಕಂಥದ್ದನ್ನು ತೊಲಗಿಸಿ ಇಲ್ಲಿ ಅರಿವು ಎಂಬತಕ್ಕಂಥ ಬೆಳಕನ್ನು ಬೆಳಗಿಸಬೇಕು ಅನ್ನೋದು ಬಹುಮುಖ್ಯವಾದಂತಹ ವಚನಗಳ ಸಂದೇಶದಲ್ಲಿ ನಾವು ಕಾಣ್ಬೋದು. ಹಾಗಾಗಿ ಈ ವಚನಗಳ ಜೊತೆ ಜೊತೆಗೆ ದೀಪಾವಳಿಯ ಬಹುಮುಖ್ಯವಾದಂಥ ಸಂದೇಶವನ್ನು ನಾವು ಅರಿಲಿಕ್ಕೆ ಪ್ರಯತ್ನ ಮಾಡೋಣ. ಇಲ್ಲಿ ವಚನಗಳಲ್ಲಿ ದೀಪಾವಳಿ ಹಬ್ಬದ ಸಂದೇಶಗಳಿರ್ತಕ್ಕಂಥದ್ದು ನಾವು ಕೆಲವೊಂದು ವಚನಗಳಲ್ಲಿ ನಾವು ಕಾಣ್ಬೋದು. ನೋಡಿ, ಇಲ್ಲಿ ಅರಿವಿನ ವಚನಗಳಾಗ್ಲಿ ಅಥವಾ ಜ್ಞಾನದ ವಚನಗಳಾಗ್ಲಿ ಅಥವಾ ಜ್ಯೋತಿಯನ್ನು, ಮನಸ್ಸಿನ ಜ್ಯೋತಿಯನ್ನು ಬೆಳಗಿಸ್ತಕ್ಕಂಥ ವಚನಗಳಾಗ್ಲಿ, ಇದು ದೀಪಾವಳಿಗೆ ಸಂಬಂಧಪಟ್ಟಂತಹ ಸಾಲುಗಳಾಗಿದ್ದು ಅದೇ ಸಂದೇಶವನ್ನು ಸಾರಿ ಜನತೆಗೆ ಬಹುಮುಖ್ಯವಾಗಿರ್ತಕ್ಕಂಥ ಸಂದೇಶವನ್ನು ಕೊಡ್ತಾ ಬರುತ್ತೆ. ಇಲ್ಲಿ ಜ್ಞಾನದಿಂದ ಅಜ್ಞಾನದೆಡೆಗೆ ಸಾಗಬೇಕಾದ್ರೆ ಇಂತಹ ಒಂದು ವಚನಗಳ ಸಾಲು ಜೊತೆಗೆ ಹಬ್ಬದ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಇಲ್ಲಿ ದೀಪಾವಳಿ ಹಬ್ಬವನ್ನ ಸಾರ್ವತ್ರಿಕವಾಗಿ ನಾವು ಆಚರಣೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದೆ. ಹಿಂದೂಗಳು ಏನ್ ಮಾಡ್ತಾರೆ, ಈ ಹಬ್ಬಕ್ಕೆ ತನ್ನದೇ ಆಗಿರ್ತಕ್ಕಂಥ ಕಾರಣವನ್ನ ಕೊಡ್ತಾ ಬರ್ತಾರೆ. ರಾಮ ಅಯೋಧ್ಯೆಗೆ ವಾಪಸ್ಸಾಗಿರ್ತಕ್ಕಂಥ ದಿನ ಅಂತ ಕರಿತೀವಿ, ಕೃಷ್ಣ ನರಕಾಸುರನನ್ನ ಕೊಂದಿರ್ತಕ್ಕಂಥ ದಿನ ಅಂತ ಕರಿತೀವಿ, ಬಲಿ ಚಕ್ರವರ್ತಿ ಎನ್ನ ವಾಮನ ಕೊಂದ, ಹೀಗೆ ರಾಕ್ಷಸರ ಸಂಹಾರ ಆಯಿತು. ಜಗತ್ತಿನಲ್ಲಿ ಮನುಕುಲದ ಸ್ಥಾಪನೆಗೆ ಅಥವಾ ಮಾನವೀಯತೆಯ ನೆಲಗಟ್ಟಿನಲ್ಲಿ ಒಂದು ಒಳ್ಳೆಯ ಅಂಶಗಳ ಸ್ಥಾಪನೆಗೆ ಈ ದುಷ್ಟಶಕ್ತಿಯನ್ನು ನಾಶಗೊಳಿಸಬೇಕಾಯಿತು ಅನ್ನೋ ಸಂದೇಶವನ್ನು ನಾವು ಹಿಂದೂ ಧರ್ಮದಲ್ಲಿ ಈ ಹಬ್ಬಗಳ ಆಚರಣೆಗೆ ಕೊಡ್ತಕ್ಕಂಥ ಕಾರಣಗಳು ಆಗಿವೆ. ಅದೇ ರೀತಿ ಸಿಖ್ ಧರ್ಮವೂ ಕೂಡ ಈ ದೀಪಾವಳಿ ಹಬ್ಬದ ಆಚರಣೆಗೆ ತನ್ನದೇ ಆಗಿರ್ತಕ್ಕಂಥ ಕೆಲವು ಕಾರಣಗಳನ್ನು ಹೇಳುತ್ತೆ. 1620ರ ಇಸ್ವಿಗೆ ಬಂದರೆ ಇಲ್ಲಿ ಸಿಖ್ಖರ ಆರನೇ ಗುರು ಆಗಿರ್ತಕ್ಕಂಥ ಹರಗೋವಿಂದ್ ಸಿಂಗ್ ಎಂಬತಕ್ಕಂಥವ್ರು ಗ್ವಾಲಿಯರ್ನಲ್ಲಿರ್ತಕ್ಕಂಥ ಕೋಟೆಯಲ್ಲಿ ಬಂಧಿತರಾಗಿರ್ತಕ್ಕಂಥ 56 ರಾಜರುಗಳನ್ನು ಬಿಡಿಸಿರ್ತಕ್ಕಂಥ ದಿನ ಅಂತ ಸಿಖ್ಖರು ಇದನ್ನು ಪವಿತ್ರ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಅವರು ಕೂಡ ದೀಪವನ್ನು ಬೆಳಗಿಸುವುದರ ಮೂಲಕ ಹರಗೋವಿಂದ್ ಸಿಂಗ್ನವರು ಹೇಗೆ ದುಷ್ಟರನ್ನ ನಾಶಗೊಳಿಸಿ ಹೇಗೆ 56 ಜನ ರಾಜರನ್ನ ಬಿಡಿಸಿದ ಅಂದ್ರೆ ಇಲ್ಲಿ ಬೆಳಕಿನೆಡೆಗೆ ತಂದ, ಕತ್ತಲೆಯಿಂದ ಬೆಳಕಿನೆಡೆಗೆ ತಂದ ಅಂತಕ್ಕಂಥ ಒಂದು ಭಾವನೆಯಿಂದಲೂ ಕೂಡ ಸಿಖ್ಖರಲ್ಲಿ ಈ ಒಂದು ಪದ್ಧತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಮತ್ತು ಜೈನರಲ್ಲೂ ಕೂಡ ದೀಪಾವಳಿ ಹಬ್ಬದ ದಿನ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಶೇಷ ಒಂದು ಸಂದೇಶ ಭರಿತವಾಗಿರ್ತಕ್ಕಂಥ ಘಟನೆಯಾಗಿ ಇದನ್ನು ಸ್ಮರಣೆ ಮಾಡ್ತಾರೆ. ನಾವು ನೋಡಿರ್ಬೋದು, ಜೈನರ ಬಹುಮುಖ್ಯವಾಗಿರ್ತಕ್ಕಂಥ ಗುರು ಮಹಾವೀರ ತೀರ್ಥಂಕರರಾಗಿರ್ತಕ್ಕಂಥ ಮಹಾವೀರರಾಗಿರ್ತಾರೆ. ಇವರು ಇದೇ ಕಾರ್ತಿಕ ಏಕಾದಶಿಯ ದಿನ, ಕಾರ್ತಿಕ ಚತುರ್ಥಿಯ ದಿನ ಪಾವಪುರಿಯಲ್ಲಿ ಮೋಕ್ಷ ಹೊಂದಿರತಕ್ಕಂಥ ದಿನ ಆಗಿರುತ್ತೆ. ಅವರು ಮೋಕ್ಷವನ್ನು ಹೊಂದ್ತಾರೆ ಪಾವಪುರಿಯಲ್ಲಿ ಇದೇ ದಿನ ಕಾರ್ತಿಕ ಚತುರ್ಮಾಸ. ಹಾಗಾಗಿ ಅವರು ಕೂಡ ದೀಪವನ್ನು ಬೆಳಗಿಸುವುದರ ಮೂಲಕ ಇಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಂದ್ರೆ ಇಲ್ಲಿ ಹಿಂದೂ, ಸಿಖ್ ಮತ್ತೆ ಜೈನ ಧರ್ಮಕ್ಕೆ ಈ ಬೆಳಕಿನ ಹಬ್ಬ ಇದಾಗಿರುತ್ತೆ. ಯಾಕಂದ್ರೆ ಆಯಾ ಧರ್ಮಕ್ಕೆ ಸಂಬಂಧಪಟ್ಟಂತೆ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಕಾರಣಗಳನ್ನು ನಾವು ಕೊಡ್ತಾ ಹೋಗ್ತೀವಿ. ಹಾಗಾಗಿ ಇಲ್ಲಿ ಹಿಂದೂಗಳಿಗೂ ಕೂಡ ಈ ಬೆಳಕಿನ ಹಬ್ಬ ಮುಖ್ಯವಾಗಿರುತ್ತೆ, ಸಿಖ್ ಧರ್ಮದವರಿಗೂ ಕೂಡ ಬೆಳಕಿನ ಹಬ್ಬ ಮುಖ್ಯವಾಗಿದೆ, ಜೈನ ಧರ್ಮದವರಿಗೂ ಕೂಡ ಈ ಬೆಳಕಿನ ಹಬ್ಬ ಮುಖ್ಯವಾಗಿದೆ. ಆದರೆ ಕಾರಣಗಳು ಬೇರೆ ಬೇರೆ ಆಗಿದ್ರು ಕೂಡ ಬೆಳಗಿಸ್ತಕ್ಕಂಥ ದೀಪ ಒಂದೇ ಆಗಿದೆ. ದೀಪ ಬಹುಮುಖ್ಯವಾಗಿ ಒಂದು ಜ್ಞಾನದೆಡೆಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಅಂಶ ಆಗಿದೆ. ಹಾಗಾಗಿ ಇಲ್ಲಿ ಅರಿವು ಅಂತಕ್ಕಂಥದ್ದು ಮುಖ್ಯ, ಜ್ಞಾನ ಅಂತಕ್ಕಂಥದ್ದು ಮುಖ್ಯ. ಜ್ಞಾನದೆಡೆಗೆ ಸಾಕ್ತಕ್ಕಂಥ ಈ ಹಬ್ಬದ ಸಂದೇಶ ಇದೆಯಲ್ಲ ಬಹು ಮುಖ್ಯವಾಗಿದ್ದು. ಇಲ್ಲಿ ಅರಿವು ಅಂದ ತಕ್ಷಣ ನನಗೆ ಇನ್ನೊಂದು ವಚನ ನೆನಪಿಗೆ ಬರುತ್ತೆ. ನಿಜಕ್ಕೂ ಅರಿವು ಎನ್ನುವುದು ಅತ್ಯಾಕರ್ಷಕ. ಒಬ್ಬ ಬ್ರಿಟಿಷ್ ಮನಃಶಾಸ್ತ್ರಜ್ಞ ಸ್ಟುವರ್ಟ್ ಹೇಳ್ತಾನೆ, ನಮ್ಮ ವಚನಗಳ ಒಂದು ಸಾಲನ್ನ ಕೇಳ್ತಾ ಹೋದ್ರೆ ಆತ ಒಂದು ಮಾತನ್ನು ಹೇಳ್ತಾರೆ. ಯಾಕಂದ್ರೆ ವಚನಗಳಲ್ಲಿರ್ತಕ್ಕಂಥ ಈ ಅರಿವು, ಈ ಬೆಳಕಿನ ಸಂದೇಶ ಇದೆಯಲ್ಲ, ಬಹುಮುಖ್ಯವಾದುದು ಅನ್ನೋದಕ್ಕೆ ಇಲ್ಲಿ ಸ್ಟುವರ್ಟ್ ಅವರ ಉದಾಹರಣೆಯನ್ನು ಕೊಡ್ತೀನಿ. ಅವ್ರು ಹೇಳ್ತಾರೆ, ನಿಜಕ್ಕೂ ಅರಿವು ಎನ್ನುವುದು ಒಂದು ಅತ್ಯಾಕರ್ಷಕವಾಗಿರ್ತಕ್ಕಂಥದ್ದು. ಅಂದ್ರೆ ಮನುಷ್ಯನ ಒಂದು ಅರಿವು ಇದೆಯಲ್ಲ, ಅದು ಬಹುಮುಖ್ಯವಾಗಿರ್ತಕ್ಕಂಥದ್ದು. ಆದರೆ ಅದು ಗ್ರಹಿಕೆಗೆ ನಿಲುಕದ ವಿದ್ಯಮಾನ. ಎಲ್ರಿಗೂ ಕೂಡ ಆ ಅರಿವು ಅಂತಕ್ಕಂಥದ್ದು ಸಿಗೋದಿಲ್ಲ, ಅದು ಗ್ರಹಿಕೆಗೆ ನಿಲುಕೋದಿಲ್ಲ. ಇದುವರೆಗೂ ಅದರ ಕುರಿತು ಯಾವುದೇ ಮೌಲ್ಯಯುತವಾದಂಥ ಬರವಣಿಗೆಯನ್ನು ನಾನು ಕಂಡಿಲ್ಲ. ವಚನ ಸಾಹಿತ್ಯವನ್ನು ಬಿಟ್ಟರೆ ಅಂತಹ ಅರಿವಿನ ಮೌಲ್ಯಯುತವಾಗಿರ್ತಕ್ಕಂಥ ಬರವಣಿಗೆಯನ್ನು ನಾನು ಇದುವರೆಗೂ ಯಾರಲ್ಲೂ ಕೂಡ ಕಂಡಿಲ್ಲ ಅಂತಕ್ಕಂಥದ್ದನ್ನ ಆ ಬ್ರಿಟನ್ ಮನಃಶಾಸ್ತ್ರಜ್ಞ ಸ್ಟುವರ್ಟ್ ಅವರು ಹೇಳ್ತಾರೆ. ಅಂದ್ರೆ ಇಲ್ಲಿ ಅರಿವಿನ ಬರವಣಿಗೆಗೆ ಮುಖ್ಯವಾಗಿ ನಮಗೆ ಈ ವಚನ ಸಾಹಿತ್ಯಕ್ಕೆ ಬರಬೇಕಾಗುತ್ತೆ. ಇಲ್ಲಿ ಅರಿವು ಅಂತಕ್ಕಂಥ ಒಂದು ವಿಷಯಕ್ಕೆ ಬಂದ್ರೆ ಸಾಕಷ್ಟು ವಚನಗಳು ನಮ್ಮ ಕಣ್ಮುಂದೆ ಬಂದು ನಿಲ್ಲುತ್ತೆ. ಅದಕ್ಕೆ ಆ ಅರಿವಿನ ಒಂದು ವಚನದ ಸಾಲನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಾಯಾ ಮಲಿನ ಮನದಿಂದಗಲದೆ, ಕಾಯ್ದ ದಂಡುಗ ಕಳೆಯಿಂದಗಲದೆ, ಅರಿವು ಬರಿದೆ ಬಪ್ಪುದೆ ಅಂತ ಒಂದು ವಚನಗಳ ಸಾಲು. ಮಾಯಾ ಮಲಿನ, ಮಾಯೆ ಮಲಿನ, ಮನದಿಂದ ಅಗಲದೆ, ಮನಸ್ಸಿನಿಂದ ತೊಲಗಿಸ್ಬೇಕು. ಯಾವಾಗ್ಲೂ ಕೂಡ ಈ ಮಾಯೆ ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಇರಬಾರ್ದು, ಮಲಿನತೆ ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಇರಬಾರ್ದು. ಅದು ಮನದಿಂದ ಅಗಲದೆ, ಮನಸ್ಸಿನಿಂದ ತೊಲಗದೆ, ಕಾಯಕದ ದಂಡುಗ ಕಳೆಯಿಂದಲಗದು. ಕಾಯಕದ ದಂಡುಗ, ದಂಡುಗ ಅಂತಂದ್ರೆ ಇಲ್ಲಿ ಚಿಂತೆ, ಭ್ರಾಂತಿ, ವ್ಯಸನ, ವೇಷ, ಇವೆಲ್ಲವೂ ಕೂಡ ದಂಡುಗ ಅಂತ ಕರಿತೀವಿ. ಇಲ್ಲಿ ಕಳೆಯಿಂದಗಲದೆ, ಇವು ಅಗಲಕ್ಕೆ ಸಾಧ್ಯವಿಲ್ಲ. ಯಾವಾಗ ಮಾಯೆ ಮಲಿನ ಮನಸ್ಸಿನಲ್ಲಿರ್ತೋ ಈ ಕಾಯಕದ ದಂಡುಗ ಇದು ಕಳಿಲಿಕ್ಕೆ ಸಾಧ್ಯ ಇಲ್ಲ. ಅರಿವು ಬರಿದೆ ಬಪ್ಪುದು, ಇವೆಲ್ಲವೂ ನಾಶವಾಗಬೇಕಂದ್ರೆ ಮುಖ್ಯವಾಗಿ ಅರಿವು ನಮಗೆ ಮುಖ್ಯವಾಗಿ ಬೇಕಾಗುತ್ತದೆ. ಹಾಗಾಗಿ ಇಲ್ಲಿ ಅರಿವು ಮುಖ್ಯ ಅನ್ನೋದನ್ನ ಇಲ್ಲಿ ಈ ವಚನಗಳಲ್ಲಿ ಸಾಲನ್ನ ಹೇಳ್ಬೋದು. ಹಾಗಾಗಿ ವಚನಗಳ ಬಹುಮುಖ್ಯವಾಗಿರ್ತಕ್ಕಂಥ ಆ ಅಂಶ ಏನು ಅಂತಂದ್ರೆ ಇಲ್ಲಿ ಅರಿವು, ಅರಿವಿನ ವಚನಗಳು ನಮಗೆ ಬಹುಮುಖ್ಯವಾಗಿರ್ತಕ್ಕಂಥ ಅಂಶಗಳಾಗಿರುತ್ತೆ. ಹಾಗಾಗಿ ಈ ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗಬೇಕು ಅಂತಂದ್ರೆ ಅರಿವು ಮುಖ್ಯವಾಗುತ್ತದೆ. ಆ ಅರಿವಿನ ಇನ್ನೊಂದು ವಚನವನ್ನು ನಾನು ಹೇಳ್ಬೇಕಂತಂದ್ರೆ, ಆ ಅರಿವಣನೊಳಗಿಕ್ಕಿ ಅಗಿಯುತ್ತಿದೆ ಮರ್ತ್ಯಲೋಕವು. ಅರಿವು ಅಂತಕ್ಕಂಥದ್ದನ್ನ ಕೆಳಗಡೆ ಇಟ್ಟುಬಿಟ್ಟು ಆ ಅರಿವಣನೊಳಗಿಕ್ಕಿ ಅಗಿಯುತ್ತಿದೆ ಮರ್ತ್ಯಲೋಕವು. ನಮ್ಮ ಮರ್ತ್ಯಲೋಕ ಹೇಗಿದೆ ಅಂತಂದ್ರೆ, ನಮ್ಮ ಒಂದು ಭೂಲೋಕ, ನಮ್ಮ ಮನುಷ್ಯ ಲೋಕ, ಒಂದು ಲೌಕಿಕ ಲೋಕ ಹೇಗಿದೆ ಅಂತಂದ್ರೆ, ಅರಿವು ಅಂತಕ್ಕಂಥದಕ್ಕೆ ಹೆಚ್ಚು ಮಹತ್ವವನ್ನು ಕೊಡದೆ ಅದು ಅಗಿತಾ ಇದೆ, ಅದನ್ನ ನುಚ್ಚು ನೂರು ಮಾಡ್ತಾ ಇದೆ. ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ. ಮುಖ್ಯವಾಗಿ ಅರಿವು ಬೇಕಾಗುತ್ತೆ. ಅರಿವು ಇಲ್ಲದೆ ಇರ್ತಕ್ಕಂಥ ಲೋಕ ಇದೆಯಲ್ಲ, ಅದು ಕೆಟ್ಟು ಹೋಗುತ್ತೆ. ನಾನೆಂತೂ ಬದುಕುವನಣ್ಣ ಅಂತ ಕೇಳ್ತಾರೆ ವಚನಗಳಲ್ಲಿ, ವಚನಕಾರ ಕೇಳ್ತಾರೆ, ಅರಿವಿಲ್ಲದೆ ನಾನೇ ಹೇಗೆ ಬದುಕಲ್ಲಣ್ಣ ಅಂತ ಕೇಳ್ತಾ ಹೋಗ್ತಾರೆ. ಹಾಗಾಗಿ ಇಲ್ಲಿ ಅರಿವಿನ ಹಾದಿ ಮುಖ್ಯ. ಹಾಗಾಗಿ ದೀಪಾವಳಿಯ ಈ ಒಂದು ಸಂದೇಶದಲ್ಲಿ ನಾವು ಅರಿವು ಎಂಬತಕ್ಕಂಥದ್ದು ಬಹುಮುಖ್ಯವಾಗಿರುತ್ತೆ. ಹಾಗಾಗಿ ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಕ್ತಕ್ಕಂಥ ಈ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಕೂಡ ಅರಿವನ್ನು ಪಡಿಲಿಕ್ಕೆ ಬಹುಮುಖ್ಯವಾದಂಥ ಶ್ರಮವನ್ನು ಹಾಕಬೇಕು. ಅರಿವು ಘಟದಲ್ಲಿ ನಿಂದು ನುಡಿಯನ್ನಕ್ಕ, ಅರಿವು ಘಟದಲ್ಲಿ ನಿಂದು ನುಡಿಯನ್ನಕ್ಕ ಗುರುಲಿಂಗ ಜಂಗಮ ಪೂಜೆಯ ಮಾಡಬೇಕು. ದೇವರನ್ನ ಸ್ಮರಣೆ ಮಾಡಬೇಕು. ನೋಡಿ, ನಾವು ಪ್ರತಿದಿನ ದೀಪಾವಳಿ ಹಬ್ಬದಂದು ಏನ್ ಮಾಡ್ತೀವಿ? ಬೆಳಕನ್ನ ಸ್ಮರಣೆ ಮಾಡ್ತೀವಿ. ದೇವರೇ, ನಮ್ಮ ಮೈಮನಗಳಲ್ಲಿಯೂ ಕೂಡ ಇಂಥ ಬೆಳಕಿನ ಚೈತನ್ಯವನ್ನು ಕೊಡು ಅಂತ ದೇವರಲ್ಲಿ, ಭಗವಂತನಲ್ಲಿ ಬೇಡ್ಕೊಳ್ತೀವಿ. ಹಾಗಾಗಿ ಇಲ್ಲಿ ಗುರುಲಿಂಗ ಜಂಗಮದ ಸೇವೆಯ ಮೂಲಕ ಈ ಅರಿವನ್ನು ನಾವು ಗಳಿಸಬಹುದು. ನಾಮಾರೂಪು ಎಂಬನ್ನಕ್ಕ ಹುಭಯವನ್ನರಿಯಬೇಕು ಸದಾಶಿವ ಮೂರ್ತಿ ಲಿಂಗವನ್ನರಿಯುವುದಕ್ಕೆ. ಇಲ್ಲಿ ಹೇಳ್ತಾ ಹೋಗ್ತಾರೆ, ಇಲ್ಲಿ ನಾನಾ ರೂಪ ಇರುತ್ತೆ. ದೇವನೊಬ್ಬ ನಾಮ ಹಲವು, ಪರಮ ಪವಿತ್ರತೆಗೆ ಗಂಡನೊಬ್ಬ ಮತ್ತೊಂದಕ್ಕೆರಗಿದೆ ಕಿವಿ ಮೂಗ ಕೊಯ್ಯುವನು ನಮ್ಮ ಕೂಡಲ ಸಂಗಮ ದೇವ ಅಂತ ಏಕ ದೇವೋಪಾಸನೆಯನ್ನ ಹೇಗೆ ಮಾಡ್ತೀವಿ? ಇಲ್ಲಿ ನಾನಾ ದೇವರ ಹೆಸರಿನಲ್ಲಿ ಸ್ಮರಣೆ ಮಾಡಿದ್ರು ಕೂಡ ನಾವು ಏಕ ದೇವೋಪಾಸನೆಯನ್ನ, ಲಿಂಗವನ್ನು ಅರಿತಕ್ಕಂಥ ಪ್ರಯತ್ನ ಮಾಡಬೇಕು. ಸಮಾಜದಲ್ಲಿರ್ತಕ್ಕಂಥ ಮೌಢ್ಯವನ್ನು ತೊಲಗಿಸ್ಲಿಕ್ಕೆ ಮುಖ್ಯವಾಗಿ ಮಾಡಬೇಕು ಅಂತಕ್ಕಂಥದ್ದು ಈ ಹಬ್ಬದ ಸಂದೇಶವಾಗಿದೆ. ನಿಮ್ಮಲ್ಲಿ ನೀವು ತಿಳಿದು ನೋಡಿದರೆ ಅನ್ಯವಿಲ್ಲ ಕಾಣಿರಣ್ಣ, ಅರಿವು ನಿಮ್ಮಲ್ಲಿಯೇ ತದ್ಗತವಾಗಿದೆಯೇ ಅಂತ ಇನ್ನೊಂದು ವಚನಗಳ ಸಾಲನ್ನ ಹೇಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಅರಿವನ್ನ ಗಳಿಸ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಈ ವಚನಗಳ ಸಾಲನ್ನ ನೋಡ್ತಾ ಹೋಗ್ಬೇಕಾಗುತ್ತೆ. ಹಾಗಾಗಿ ಈ ದೀಪಾವಳಿ ಹಬ್ಬ ಬೆಳಕಿನ ಹಬ್ಬವಾಗಲಿ, ಅರಿವಿನ ಹಬ್ಬ ಆಗಲಿ, ನಿಮ್ಮಲ್ಲಿರ್ತಕ್ಕಂಥ ಅಜ್ಞಾನವೆಲ್ಲವೂ ಕೂಡ ಕಳೆದು ಹೋಗ್ಲಿ, ಮೈಮನಗಳಲ್ಲಿ ಬೆಳಕಿನ ಚೈತನ್ಯ ಮೂಡಿ ಬರಲಿ ಅಂತ ಹೇಳ್ತಾ.